ಚಲೋ ಐತ್ರಿ.
ಹ್ಞೂ ಹಾಂ ರೀ.
ಇದು ನೋಡಿದ್ರೆ ಲಿಂಬೆ ಗಿಡ, ಇದು 7 ಎಕರೆ ಐತಿ. 7 ಎಕರೆ ಪ್ಲಾಟ ಬ್ಯಾಸಗಿ ಒಳಗ ಮಿನಿಮಮ್ ಡೈಲಿ 60 ಚೀಲ ತೆಗ್ದೀವಿ ಇದ್ರಾಗ.
ಹೌದನ್ರಿ. ಹ್ಞೂ ಹ್ಞೂ ಹಾಂ ಹಾಂ
ಡೈಲಿ ಇದ್ರಾಗ 60 ಚೀಲ. ಇನ್ನೊಂದು 7 ಎಕರೆ ಪ್ಲಾಟ್ ಅಲ್ಲಿ ಐತಿ, ಅದು 9 ವರ್ಷದ ಗಿಡ ಅದ, ಅದ್ರಾಗೂ ತೆಗ್ದೀವು.
ಹಾಂ ಹಾಂ
ಮತ್ತು ಸುರುವಿಗೆ ಈ ಹೊಲ ಬೀಳಿತ್ತು, 72ರಾಗ ಬೀಳಿತ್ತಿದು.
ಹಾಂ ಹ್ಞೂ
ಇದ್ರಾಗ ಒಂದು ಬಾವಿ ಹೊಡಿಬೇಕಂದ್ರೆ ನಮ್ಮಲ್ಲಿ 100 ರೂಪಾಯಿ ನೋಟ್ ಇದ್ದಿಲ್ಲ.
ಹ್ಞೂ
ಅಂಥೊಳಗ ಒಬ್ಬರು ನನ್ನ ದೋಸ್ತರಿಗೆ ಕರ್ಕೊಂಡೋಗಿ PLD ಬ್ಯಾಂಕ್ನಾಗ ಸಾಲ ತೊಗೊಂಡು ನಾನು PLD ಬ್ಯಾಂಕ್ನಾಗ 17,000 ರೂಪಾಯಿ ಸಾಲ ಕೊಟ್ಟು ಬಾವಿ ಹೊಡೆದು ಆ ಬಾವಿ ಮೇಲೆ ಇದು ತೋಟ ಮಾಡಿ 10 ವರ್ಷ ಕಾಯಿಪಲ್ಯ ಮಾರಿದೆವು.
ಹ್ಞೂ ಹ್ಞೂ
ಕಾಯಿಪಲ್ಯ ಸಾಕಾದ ಒಳಗೆ ಈಗ ನಿಂಬೆ ಮಾಡಿವು, ಭಾಳ ಲಾಭದಾಯಕ ನಿಂಬೆ ಬೆಳೆ. ಈಗ ಅದು 17,000ಕ್ಕೆ ಬಾವಿ ಹೊಡೆದಿವು. ಬಾವಿ ನೋಡಕತ್ರ ಬರ್ರಿ ಹೆಂಗೈತಿ.
ಬನ್ನಿ ಸರ್.
ಹಾಂ
ಸರ್ ಸರ್ ಇದೊಂದು ಆತ್ರಿ, ಇನ್ನೊಂದು ಮಾತ್ರೆ.
ಹಾಂ
ಈಗ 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 ಸದ್ಯಕ್ಕೆ ಇದು ಏನು ಹಾಕಿಲ್ರಿ, ಯಾಕಂದ್ರೆ ಇದು ಒಂದು ಸ್ವಲ್ಪ ದೊಡ್ಡದಾಗುತ್ತಲ್ರಿ, ಹಂಗಾಗಿ ನೀವು ಏನು ಹಾಕಿಲ್ಲ ಅನ್ಸುತ್ತೆ.
ಹಾಂ ಹೌದು.
ಈಗ ಹೊಸ್ದಾಗಿ ಮಾಡಾರ.
ಹೊಸ್ದಾಗೆ ಮಾಡ್ಬೇಕಾದ್ರೆ ಮೊದಲು ನಿಂಬೆ ಗಿಡ ಹಚ್ಬೇಕು.
ಹಾಂ
ಹಚ್ಚಿ ಒಳಗೆ ತುಂಬ ಉಳ್ಳಾಗಡ್ಡಿ ಹಾಕ್ಬೋದು, ಶೇಂಗಾ ಹಾಕ್ಬೋದು, ಬದ್ನೆ ಗಿಡ ಹಚ್ಬೋದು, ಹತ್ತಿ ಹಾಕ್ಬೋದು, ಏನು ಬೇಕಾದ್ರೂ 4 ವರ್ಷ ಬೆಳೆ ಮಾಡ್ಬೋದು.
ಹಾಂ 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 ಹಾಂ
4 ವರ್ಷ ಮಾಡಿ 5ನೇ ವರ್ಷಕ್ಕೆ ಬಂದ್ ಮಾಡೋದು ಬೆಳೆ. ಗಿಡ ಗಿಡ ಕೂಡಿ ಬಿಡ್ತಾ ಅಲ್ಲಿಂದ.
ಹಾಂ, ಅವಾಗ ಏನು ಹಾಕ್ಬಾರ್ದು ಅಷ್ಟೇ.
ಯಾವಾಗ ಏನೂ ಹಾಕೋದಿಲ್ಲ, ಮಡಿ ಕಟ್ಕೊಂಡ್ಕಿಂತ ಮಡಿ ಪ್ರಕಾರ ಹೋಗಿಬಿಡೋದು, ಕೊಟ್ಟಿಗೆ ಗೊಬ್ಬರ ಹಾಕೋತ ಹೋಗಿಬಿಡೋದು ಅಲ್ಲಿಂದ.
ಹಾಂ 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 ಹಾಂ
ನೋಡಿ ಈಗ ಇಂಥ ಬಾವಿ ತೋಡಿವು 75 ಫುಟ್ ಗುಂಬ ಐತಿ. ಈಗ ಬಾವಿ ಬದುವಿಗೆಲ್ಲ ಈಗ ಹಿಂಗೆ ಕರಿಬೇವು ಹಚ್ಚಿವು.
ಹಾಂ
ಏನು ಸುಗಂಧ ರಾಜ ಇದು ಕರಿಬೇವ, ಬಹಳ ಸುವಾಸನೆ ನೋಡ್ರಿ ಹೆಂಗೈತಿ.
ಹ್ಞೂ
ಹ್ಞೂ ಹ್ಞೂ
40 ಫುಟ್ ಅಂಚೌಕ್ ಐತಿ, 90 ಫುಟ್ ಗುಂಬ ಐತಿ. 1,000 ಮೀನಾ ಬಿಟ್ಟೀನಿ.
ಹ್ಞೂ ಹ್ಞೂ
5 ಕಿಲೋ 4 ಕಿಲೋ 5 ಕಿಲೋ ದೊಡ್ಡ ಅದಾವ ಮೀನಾ.
ಹ್ಞೂ ಹ್ಞೂ ಅವ ರೀ ಈಗ ಮೀನಾ ಅವ.
ಅದೇ ಅದಾವ ಅದಾವ ಒಟ್ಟು ಬಾಯಾಗ 7 ಬಾಯ ಅದಾವ, 7 ಬಾಯಾಗ ಅದಾವ.
ಹ್ಞೂ ಹ್ಞೂ
ಇದು ಯಾವಾಗ ನಿರ್ಮಾಣ ಮಾಡಿದ್ರು?
ಇದು 84ರಾಗ ನೋಡಿ, ಅಲ್ಲಿ ಬರ್ತದ ನೋಡಿ, ಎರಡು ದೊಡ್ಡ ಬರ್ತದ ಆ ಕಡೆ ಮೀನಾ ಅಲ್ಲಿ ಹಂಗೆ ಬರ್ತಾವ್ರಿ ಹಂಗೆ.
ಹೌದು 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 ಹೌದು, ಅಲ್ಲಿ ಅದಲ್ಲ.
1984 ಮಾಡಿ.
84ರಾಗ
ಅವಾಗಿನ ಖರ್ಚು ಎಷ್ಟಿತ್ತು ರೀ ಸರ್ ಮಾಡೋ ಮುಂದೆ?
ಅವಾಗ 17,000 ರೂಪಾಯಿ ಬಂದೈತಿ.
ಬರೀ 17,000 ರೂಪಾಯಿಗೆ ತಯಾರು ಮಾಡಿದ್ದ.
17,000 ಈಗ 17 ಲಕ್ಷ ಹೋಗ್ತಾವ ಏನ್ರಿ.
ಹಾಂ, <laughs> ಈಗ ಹೋಗ್ತದೆ ಬಿಡ್ರಿ.
ಅವಾಗಿನ ಮಾನದಾಗ ಸಾಲ ತೆಗೆದು ಮಾಡೀನಿ. ಭಾಳ ಒಳ್ಳೆ ನೀರೈತಿ, ಎಲ್ಲ ಕಲ್ಲಿಂದ ರೀ, ಬಸಿ ನೀರೈತಿ, ಚಲೋ ನೀರು.
ಇದು ಪೂರ ಎಲ್ಲ ಕಲ್ಲೇ ಐತೇನ್ರಿ ಇದು? ಹಾಂ ಹಾಂ
ಈ 700 ನಿಂಬೆ ಗಿಡಕ್ಕೆ ಈ ಬಾವಿಗೆ ಹತ್ತಂಡೈತಿ, ಏನು ತೊಂದರೆ ಇಲ್ಲ.
ಹಾಂ ಇದು ಎಷ್ಟು ತಿಂಗಳ ಟೈಮ್ ತೊಗೊಳ್ತೀರಿ ತೆಗಿಯಾಕ?
ತೆಗಿಲಕ್ಕೆ ಒಂದು 6 ತಿಂಗಳ, 6 ತಿಂಗಳದಾಗ ತೆಗ್ದೀವಿ.
6 ತಿಂಗಳ ಬೇಕು. ಹಾಂ
ಆಮೇಲೆ ಈ ನಿಂಬೆ ಗಿಡ ಹಚ್ಚಿದಾಗು ಕಂಪಲ್ಸರಿ ಕಂಚಿ ಗಿಡ ಅಂತೇಳಿ ಹಚ್ಚೇಬೇಕು.
ಹಾಂ ಹ್ಞೂ ಹ್ಞೂ
ಇಲ್ಲಿ ಐತಿ ನೋಡ್ರಿ, ಇದು ಕರ್ಣಿ ಗಿಡ ಅಂತೀವು, ಕಂಚಿ ಗಿಡನೂ ಅಂತೀವು.
ಹ್ಞೂ
ಭಾಳ ಕಾಯಿ ಆತಾವ, ಗಿಡ ಮುರಿಯಂಗೈತಿ ಕಾಯಿ, ಇಟ್ಟು ದೊಡ್ಡ ಕಾಯಿ ಆತಾವ.
ಹ್ಞೂ
ಈಗ ಇಲ್ಲಿ ಅದಾವ ನೋಡ್ರಿ ಬಡ್ಡ್ಯಾಗ, ಬರ್ರಿ ತೋರಿಸ್ತೀನಿ.
ಹ್ಞೂ
ಹ್ಞೂ ಹ್ಞೂ
ಇದು ನೋಡ್ರಿ, ಈಗ ಇಂಥವು ಕಾಯಿ ಆತಾವ. ಇಲ್ಲಿ ನೋಡ್ರಿ, ಇಂಥ ದೊಡ್ಡ ಕಾಯಿ ಆತಾವ.
ಹ್ಞೂ ಹ್ಞೂ
ಇದು ಕಾಯಿ ಈ ಗಿಡ ಇರೋದ್ರಿಂದ
ಹ್ಞೂ ಹ್ಞೂ ಹ್ಞೂ
ಯಾವ ನಿಂಬಿ ತೋಟದಾಗ ಇದು ಕಂಚಿಕಾಯಿ ಗಿಡ ಅದ, ಪ್ರತಿಯೊಂದು ನಿಂಬಿ ಇಳುವರಿ ಹೆಚ್ಚೈತಿ, ನಿಂಬಿಕಾಯಿ ಸೈಜ್ ಬಂದದ.
ಹ್ಞೂ ಹ್ಞೂ
ಯಾರ ಹೊಲ್ದಾಗ ನಿಂಬೆ ಗಿಡ ಅಲ್ಲಿ ಕಾಯಿನೇ ಇಲ್ಲ.
ಹಾಂ ಹಾಂ ಹಾಂ
ಯಾಕಂದ್ರೆ ಇದರಿಂದ ಇದು ಗಂಡು ಗಿಡ, ಅದು ಹೆಣ್ಣು ಗಿಡ.
ಹಾಂ
ಇದು ಹೂವು ಬಿಟ್ಟಳಗ ಪರಾಗಸ್ಪರ್ಶ ಆಗೋದ್ರಿಂದ ನಿಂಬೆ ಇಳುವರಿ ಜಾಸ್ತಿ ಆಯ್ತು.
ಓಹೋ ಹೋ.
ಅದಕ್ಕಾಗಿ ನಾವೇನು ಮಾಡ್ತೀವಿ, 100 ನಿಂಬೆ ಗಿಡ ಹಚ್ಚೋರು 2 ಕಂಚಿ ಗಿಡ ಹಚ್ಚಿ, 4 ಹಚ್ಚಿದ್ರೆ ಅಡ್ಡಿಲ್ಲ, 2 ಅಂತ ಕಂಪಲ್ಸರಿ ಹಚ್ಚತ್ತೇಳಿ ಹಚ್ಚಿಸ್ತೀವಿ.
ಹಾಂ ಹಾಂ
ಪ್ರತಿಯೊಬ್ರು ಈಗ ಹಚ್ಚಾಗತ್ತಾರ.
ಹಾಂ ಹಾಂ.
ಹಾಂ ನೋಡ್ರಿ, ಯಾ ನಮೂನಿ ಕಾಯಿ ಅಂದ್ರೆ ಈಗ ತಪ್ಪಲಾಗ ಇದು ನೋಡ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ನೋಡಕ ನೋಡಿ.
ಹ್ಞೂ
ಈಗ ಇವೇನ್ ಇದು ಸೋಯಿನೂ ಇಲ್ಲ. ಈಗ ನೋಡ್ರಿ, ನಮ್ಮನಿ ಟೊಂಗ್ಯಕ್ಕೆಲ್ಲ ಕಾಯಿ ಆಗ್ಯಾವ.
ಹೌದು ಹೌದು, ಪೂರಾ ಕೆಂಪಗಾಗಿದೆ ಇದು.
ಹಾ, ಏನ್ರಿ 50 ರೂಪಾಯಿ 1,000 ಕಾಯಿ ಆತ ಒಂದು ಗಿಡಕ್ಕೆ, ಒಂದು ವರ್ಷಕ್ಕೆ 1,000 ಕಾಯಿ.
ಹ್ಞೂ ಹ್ಞೂ
ಇದು ಎಷ್ಟು ಕಿಲೋ ಬರ್ತರಿ ಅದರ ನಿಮ್ಗೆ ಇದು ನಿಮಗೆ?
ಇದು ಒಂದು ಕಿಲೋ ಮೇಲೆ ಬರ್ತೈತ್ರಿ.
ಹಾಂ
ಇನ್ನ ಈಗ ಭಾಳ ಮಾಲ್ ಲೋಡ್ ಆಗೈತಿ, ಅದಕ್ಕಾಗಿ ಇನ್ನ ಸಣ್ಣಗೈತಿ, ಭಾಳ ದೊಡ್ಡದ.
ಹಾಂ ಹ್ಞೂ
ಇದು ಜವಾರಿ ಚಕ್ಕೂರಿ, ಇದು 25 ಫೂಟ್ ಮ್ಯಾಲ ಹೋಗ್ಯದ ಆಯ್ತಾ ನೋಡ್ರಿ.
ಹ್ಞೂ ಹ್ಞೂ ಭಾಳ ಉದ್ದ ಹೋಗ್ಯದಲ್ರಿ ಸರ್. ಇದು ಎಷ್ಟು ವರ್ಷ ಆತ್ರಿ ಹಾಕಿ?
ಇದು 20 ವರ್ಷದಿಂದ ಐತ್ರಿ.
20 ವರ್ಷದಿಂದ ಆಯ್ತನ್ರಿ ಇದು?
ಹೌದು, ಭಾಳ ಕಾಯಿ ಆತಾವ ಗಿಡ ನೋಡ್ರಿ. ಇದು ಎಲ್ಲ ಬದುಗಳಿಗೆಲ್ಲ ಕರಿಬೇವು ಐತಿ ನಮ್ಮೆಲ್ಲ.
ಹ್ಞೂ
ಎಲ್ಲಿ ಅಂದ್ರೆ ಈ ಕರಿಬೇವು ಇರೋದ್ರಿಂದ ಬೆಳೆಗಳಿಗೆ ರೋಗ ಬರಂಗಿಲ್ಲ ನೋಡ್ರಿ.
ಹ್ಞೂ ಹಾಂ ಹಾಂ.
ಇವತ್ತು ಕಟಾವು ಮಾಡುದ್ರಿ, ಸಂಜೆ ಕೊಯ್ದೆಲ್ಲ ಮನೆ ಮೇಲೆ ಇಡುದು, ಮುಂಜಾನೆ ಗ್ರೇಡಿಂಗ್ ಮಾಡೋದು, ಗ್ರೇಡಿಂಗ್ ಮಾಡಿ 11 ಗಂಟೆಗೆ ಮಾರ್ಕೆಟ್ ಕಳಿಸ್ಬಿಡೋದು.
ಹಾಂ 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 ಸೈಜ್ ಎಲ್ಲ.
ಹಾಂ ರೀ, ಎಲ್ಲ ಸೈಜ್ ಹಿಂಗೆ ಕಟ ಹಿಂಗೆಲ್ಲ ಹೊಲ ತುಂಬ ಹಿಂಗೆ ಅಚ್ಚ ಕಡೆ ಒಂದು ಲೈನ ಈ ನಮ್ನಿ ಹಿಂಗೆ ಈ ಗಟ್ಟ ಇದು ಮಾಡಿರ್ತಾರೆ, ಹಿಂಗೆ ಚೀಲಗಳು ತುಂಬಿ.
ಹಾಂ ಹಾಂ ಹ್ಞೂ ಹ್ಞೂ ಅಚ್ಚಾ.
ಈಗ ಗಾಡಿ ಬರ್ತದೆ ಒಳಗೆ, ಟ್ಯಾಕ್ಟರ್ ತಂದು ತುಂಬ್ಕೊಂಡು ಹೋಗ್ತಾರೆ ಎಲ್ಲ.
ಹ್ಞೂ ಹ್ಞೂ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಡೈಲಿ?
ತುಂಬ್ಕೊಂಡು ಹೋಗಿ ದಿನ 50 ಮಂದಿ ರೀ, 50 ಮಂದಿ.
ಡೈಲಿ 50 ಮಂದಿ. ಟೋಟಲ್ ಎಷ್ಟು ಎಕರೆ ಅದ ಸರ್ ಜಮೀನು ನಿಮ್ಗೆ?
ನಮ್ಮದು ಟೋಟಲ್ 125 ಎಕರೆ ಅದ್ರಿ.
ಹಾಂ
ಆಮೇಲೆ 72 ಎಕರೆ ನೀರಾವರಿ ಐತಿ, ಒಂದು 55 ಎಕರೆ ಎರಿ ಜಮೀನು ಐತಿ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಈಗ ಅಚ್ಚುಗಡಿ ಲೈನ್ದಾಗ ಅಲ್ಲಿ ಗಾಡಿ ಬರ್ತೈತೆ ಹೇಳಿ ಆ ಲೈನ್ದಾಗ ಇರ್ತಾರೆ.
ಹ್ಞೂ ಹ್ಞೂ
ಈಚೆಗಡೆ ಲೈನ್ದಾಗ ಇನ್ನು ಅಚ್ಚುಗಡೆ ಇನ್ನೊಂದು ಲೈನ್ ಐತಿ ಅಲ್ಲಿ, ಆ ಲೈನ್ದಾಗ ಒಟ್ಟು 3 ಲೈನ್ ಮಾಡ್ಕೋತ ಹೋಗಿರ್ತಾರೆ ಕಾಯಿ.
ಹ್ಞೂ ಹ್ಞೂ ಹ್ಞೂ
ನೀರಾವರಿ ವ್ಯವಸ್ಥೆ ಹೆಂಗೈತ್ರಿ?
ನೀರಾವರಿ ಬಾವಿ ತೋಡೀವ್ರಿ, 110 ಅಡಿ 110 ಅಡಿ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ಒಂದು ಚೀಲ ಒಳಗಿಟ್ಟಿರ ಹಂಗೆ ಇಡಬ್ಯಾಡ್ರಿ, ಪಾರೆ ಬಿಡ್ತಾರ ಮಕ್ಳು, ಯಾವ ತರಲ್ಲ.
ಟೋಟಲ್ ಎಷ್ಟು ಬಾವಿ ಅದಾವ್ರಿ ಸರ್?
ಒಟ್ಟು ನಮ್ಮ 7 ಬಾವಿ ಅದಾವ್ರಿ, 7 ಬಾವಿ ಅದಾವ.
ಹ್ಞೂ
7 ಬಾವಿ ಒಳಗೆ ಒಂದು ದೊಡ್ಡದದ ಬಾವಿ, 110 ಫುಟ್ ಅಂಶಕ್ಕೆ ತೋರಿಸ್ತೀನಿ ಅದು ನೋಡಕ್ಕೆ
ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು.
ನೋಡು. ಬೋರ್ವೆಲ್ 46 ಅದಾವ್ರಿ.
46 ಬೋರ್ವೆಲ್ ಅದ.
ಹಾಂ, 46 ಬೋರ್ ಹಾಕಿ ಹೋಗಿ ನೀರು ಸಫಿಷಿಯಂಟ್ ಅಲ್ಲ, ಅದಕ್ಕೆ ಬಾವಿ ಹೊಡೆದೀವಿ ನೋಡ್ರಿ. ನಿಂಬೆ ಗಿಡ ಹೆಂಗವ,
ಈ 120 ಎಕರೆದಾಗ ಎಷ್ಟೆಷ್ಟು ಎಕರೆ ಏನೇನು ಹಾಕಿರಿ ಸರ್?
14 ಎಕರೆ ನಿಂಬೆ ತೋಟ ಐತ್ರಿ, 9 ಎಕರೆ ದ್ರಾಕ್ಷಿ ಐತಿ, 25 ಎಕರೆ ಕಬ್ಬು ಐತಿ, 5 ಎಕರೆ ನಿಂಬೆ ಎಗಿ ಅದಾವ, ಮತ್ತೊಂದು 2-3 ಎಕರೆ ದನಗಳ ಮೇವು ಐತಿ.
14 ಎಕರೆ. ಹ್ಞೂ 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 ಹ್ಞೂ
ಎಲ್ಲ ನಮ್ಮ ಕಾಯಿಪಲ್ಯ ಇದು ಏನು ಬೇಕು ಮನುಕ್ರ್ಯಾಕ ಇಂಥವೆಲ್ಲ ಮಾಡಿದೆವು
ಅದೇ ಅದೇ ಅದೇ.
ನೋಡು.
ಎಲ್ಲರೂ ಇಲ್ಲ ಏನು ಗಿಡ್ಡಿಲ್ಲ, ಅಲ್ಲಿ ಚೀಲ ಒಳಗೆ ಅಲ್ಲೆಲ್ಲ ಇಟ್ಟಿರಲ್ಲ. ಹೊಸ ಚೀಲ ಹಾಕಿ ಹಾಕಿದ್ರೆ ಹಳಿ ಇಲ್ಲ ಅನ್ಬೇಕು ಮನ್ಯಾಗ. ಮಾಧವ್ ಹೇಳ್ಬೇಕಿಲ್ಲ ತೊಂಬಾತ. ಅವ್ನು ಹಾಪ್ ಸುಳಿ ಮಕ್ಕಳು ಏನು ಕಾಡ್ಲಕತ್ತಾನವ ನೋಡ್ರಿ. ಹೆಂಗ್ತಿ
ಹ್ಞೂ ಹ್ಞೂ ಹ್ಞೂ
ಹೊಲ ಹಿಂಗೆ ಇರ್ತಿತ್ತ, ಹೊಲ ಎಣ್ಣೆ ಹೊಡ್ಸಂದ್ರೆ ಯಾರು ಎಲ್ಲ ಕಡೆ ಕಡೆ ಹಾರಿ ಮಂದಿ ಎಲ್ಲಕ್ಕ
ಹ್ಞೂ ಹ್ಞೂ.
ಸಾಕು ಹೋಗೋಣ ಅವ್ರನ್ನೇನು.
ಸರ್, ಎಷ್ಟು ದಿವಸ ಆಯ್ತು ರೀ ಇದು ಸಸಿ ಹಚ್ಚಿ?
ಇದು ನಿಂಬೆಗಿ ನೋಡ್ರಿ, ಹೇಳಿದ್ನಲ್ಲ ನಿಮ್ಗೆ, ಒರಿಜಿನಲ್ ನಮ್ಮಲ್ಲಿದೆ ಕಾಗಜಿ ನಿಂಬೆ ತೊಗೊಂಡು ಅದೇ ಕಾಯ್ದೆ ಇದು ಅಗಿ ತಯಾರು ಮಾಡಿರ್ತೀನಿ.
ಹ್ಞೂ.
ಅಂದಾಜ ಇದು ಒಂದು 2 ಲಕ್ಷ ಅಗಿ ಅದಾವ, 2 ಲಕ್ಷ ಅಗಿ ಅದಾವ್ರಿ.
2 ಲಕ್ಷ.
ಇವಾಗ ಅಗಿ ಹಾಕಾಗ ಹೆಂಗೆ ಮಾಡ್ತೀವಿ ಅಂದ್ರೆ ಒಂದೇ ನಮೂನಿ ಕಾಯಿ ತೋತೀವಿ ಅಂತ ಹೇಳಿದ್ನಲ್ಲ ಆಗಲೇ, ಇಲ್ಲಿ ಐತಿ ನೋಡಿ ಕಾಯಿ, ಈ ನಮೂನಿ ಕಾಯಿ ತೋತೀವಿ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಇಂಥವೇ ಚಲೋ ಕಾಯಿ ತೊಗೊಂಡು ಇವು ಕೊಯ್ದು ನಾವು ಇದ್ರಲ್ಲೇ ಬೀಜ ಮಾಡ್ತೀವಿ.
ಹ್ಞೂ. ಅಚ್ಚಾ.
ಬೀಜ ಮಾಡಿ ಸಾಲು ಕೊರಿತೀವಿ ಹಿಂಗೆ.
ಓಕೆ.
ಸಾಲು ಕೊರೆದು ಬೆಳ್ಳುಳ್ಳಿ ಉರ್ದಂಗೆ ಊರ್ತೀವಿ.
ಹ್ಞೂ ಹ್ಞೂ.
ಊರಿ ಇಂಥ ಕುರಿ ಗೊಬ್ಬರ ಹಾಕ್ತೀವಿ ನೋಡ್ರಿ ಈಗ.
ಹೌದು ಹೌದು ಹೌದು.
ಎಲ್ಲ ಪ್ಯೂರ್ ಕುರಿ ಗೊಬ್ಬರ, ರಾಸಾಯನಿಕ ಇಲ್ಲ.
ಹಾಂ, ಇದು ಪೂರಾ ಕುರಿ. ಹ್ಞೂ
ಇಂಥ ಎಲ್ಲ ನೋಡ್ರಿ ಹೊಲ್ದಾಗ ಪೂರಾ ಗೊಬ್ಬರನೇ ಕಾಣ್ತದೆ.
ಹ್ಞೂ
ಇದು ಮಾಡಿದ್ರಿಂದ ಇದು ಅಗಿಗೆ ಚಲೋ ಬೇರು ಬಿಡ್ತದೆ,
ಹ್ಞೂ ಹ್ಞೂ
ಒಂದು ಅಗಿನೂ ಸಾಯಂಗಿಲ್ಲ.
ಹ್ಞೂ ಹ್ಞೂ.
2 ವರ್ಷದ ಅಗಿ ಹಚ್ಚಿದ್ರೆ ನಿಮ್ಗೆ 2 ವರ್ಷದಾಗ ಕಾಯಿ ಚಲೋ ಆತ.
ಅಚ್ಚ ಅಚ್ಚ.
ಹಾಂ, ಹಿಂಗಾಗಿ ನಮ್ಮದು ಆ ನಿಂಬಿಕಾಯಿ ಕ್ವಾಲಿಟಿದಿಂದ ಅಗಿಗೆ ಅಷ್ಟು ಬೇಡಿಕೆ ಐತಿ. ಮತ್ತು ನಾವು ಅಂಥವು ಇಂಥವು ಕಚ್ಬಿಚ್ ಮಾಡಂಗಿಲ್ಲ. ಬರ್ರಿ ನೋಡ್ಬರ್ರಿ ನೀವು ಅಗಿ
ಸರ್, ಕೆಲವೊಂದು ಜನ ಒಂದು ಕವರ್ದಾಗ ಹಾಕಿ ಹಚ್ತಾರಲ್ಲ, ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಅದ ರೀ?
ನೋಡ್ರಿ. ಕವಾರ್ದಾಗ ಹಾಕಿ ಹಚ್ತಾರಿ.
ಹ್ಞೂ
ಕವಾರ್ದಾಗ ಅಂದ್ರೆ ದೊಡ್ಡ ಬ್ಯಾಗ್ನಾಗ 2 ಕಿಲೋ ಮಣ್ಣೊಳಗೆ ಮಾಡಿದ್ರ ಅದು ಒಂದು ವರ್ಷನಾಗ ಒಯ್ದು ಹಚ್ಚಿದ್ರ ಅನುಕೂಲ.
ಹ್ಞೂ. ಅನುಕೂಲ.
2 ವರ್ಷ 3 ವರ್ಷ ಅದ್ರಾನು ಹಚ್ಚಿದ್ರಂದ್ರ ತಾಯಿ ಬೇರು ಹೋಗಿ ಸಿಂಬಿಗಟ್ತದ.
ಹ್ಞೂ ಹ್ಞೂ.
ತಾಯಿ ಬೇರು ಸಿಂಬಿಗಟ್ಟು ಒಯ್ದು ಹಚ್ಚಿದ್ರಿ ಅಂದ್ರೆ ಅದು ಸಿಂಬಿ ಚಪ್ಪಲ ಕುತ್ಕೊಂಡು ಗಿಡ ಬೆಳವಣಿಗೆ ಕುಂಠಿತ ಆತದ.
ಆಗ್ತದೆ.
ಇದು ಭೂಮಿಯೊಳಗೆ ಆಳವಾಗಿ ಬೇರು ಬಿಟ್ಟದ್ದು, ಇದು ಒಯ್ದು ಹಚ್ಚಿದ್ರಿ ಅಂದ್ರೆ ಬಲಾಢ್ಯ ಗಿಡ ಬೆಳೀತದೆ.
ಹ್ಞೂ ಹ್ಞೂ.
ಹಿಂಗೆ ಬೆಡ್ ಮೇಲೆ ನಗಿ ಹಚ್ಚಾರ ಮಂದಿ ಚಂದ ಕಾಣಿಸಲ್ಲ, ಯಾಕಂದ್ರೆ ಭಾಳ ಶ್ರೀಮಂತ ಒಯ್ದು ಹಚ್ತಿರ್ತಾವೆ ಇವು.
ಹೌದೌದು.
ಅವ್ರಿಗೆ ಚಲೋ ಮಕ್ಕಳು ರೊಕ್ಕ ಕೊಟ್ಟು ಅವು ದೊಡ್ಡ ಹಚ್ಬೇಕಾಯ್ತು ಒಮ್ಮೆ ಕಾಯಾಗಂತವು.
ಹ್ಞೂ ಹ್ಞೂ.
ಅದು ಮುಂದೆ ಗಿಡ ಹಾಳಾಗ್ತದ, ಗಿಡ ಕುಂದ್ರ ಬೀಳ್ತದ, ಅವ್ರಿಗೆ ಅದು ಧ್ಯಾನ ಇಲ್ಲ.
ಅದು ಗೊತ್ತಾಗಲ್ಲ.
ಅದಕ್ಕಾಗಿ ನಾವು ಎಷ್ಟೊತ್ತಿಗೂ ಈ ಬೆಡ್ ಮೇಲೇನೆ ಒಯ್ದು ಹಚ್ಚಂತ ಹೇಳ್ತೀವಿ.
ಅಚ್ಚಾ, ಡೈರೆಕ್ಟ್ ಇದು ತೆಗೆದು ಮತ್ತೆ ಅಲ್ಲಿ ಒಯ್ದು ಹಚ್ಚೋದು.
ಅಲ್ಲಿ ಹಚ್ಚಿದ್ರೆ ಆಯ್ತು, 100ಕ್ಕೆ 100 ಹತ್ತಾವ.
ಹೌದು.
ನಾವು ಗ್ಯಾರಂಟಿ ಕೊಡ್ತೀವಿ ರೀ, 100ಕ್ಕೆ 100 ಗ್ಯಾರಂಟಿ ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ.
ಇದು ಏನು ನೋಡ್ರಿ ಈಗ ಹೆಂಗೈತಿ.
ಇದು ಇವಾಗ ಎಷ್ಟು ಎಕರ್ದಾಗ ಹಾಕಿರಿ ಸರ್ ಇವು ಸಸಿಗಳು?
ಇದು ಒಂದು ಎಕರೆದಾಗ ಐತ್ರಿ, 2 ಲಕ್ಷ ಆಗಿ ಅದ ಅಂದಾಜು.
ಹಾಂ ಹಾಂ. ಹ್ಞೂ ಹ್ಞೂ
50 ರೂಪಾಯಿಗೆ ಒಂದು ಕೊಡ್ತೀವಿ.
ಹ್ಞೂ ಹ್ಞೂ. 50 ರೂಪಾಯಿಗೆ ಒಂದು ರೀ.
ಹಾಂ, 1 ಕೋಟಿ ರೂಪಾಯಿ ಆತ ಮಿನಿಮಮ್.
ಹ್ಞೂ ಹ್ಞೂ. ಮಿನಿಮಮ್.
ಒಂದು ಎಕರೆಗೆ 115 ಗಿಡ ಹಚ್ಬೇಕ್ರಿ. 20 ಬೈ 20 ಸೈಜ್ ಇಡಬೇಕು ಏನ್ರಿ. ಒಂದು ಎಕರೆಗೆ 115 ಸಸಿ ಒಯ್ಬೇಕು.
ಹ್ಞೂ ಹ್ಞೂ
ಇದು ಅಂದಾಜು ಇದು ಒಂದು ಎಕರೆ ಹೊಲ ಐತಿ.
ಹ್ಞೂ
ಇದ್ರಾಗ ಏನಿಲ್ಲ ಅಂದ್ರೂ 2 ಲಕ್ಷ ಅಗಿ ಅದಾವ ಏನ್ರಿ.
2 ಲಕ್ಷ.
2 ಲಕ್ಷ ಅಗಿ ಮುಂದಿನ ಸೀಸನ್ಗೆ ಇವೇ ಕೊಡ್ತೀವಿ.
ಹ್ಞೂ ಹ್ಞೂ
ಈ ಸೀಸನ್ ಕೂಡ ಅಲ್ಲಿ ನಾ ಇದಕ್ಕೆ ದೊಡ್ಡ ಅದಾವ.
ಹ್ಞೂ
ಇವು ಬಿಟ್ರೆ ಇನ್ನೂ ಒಂದು ಪ್ಲಾಟ್ ಅವು ಎಲ್ಲ ತೋರಿಸ್ತೀನಿ ನಿಮ್ಗೆ. ಇನ್ನ ಮುಂದಿನ ಇದ್ರಾಗ ನೋಡಕತ್ರಿ. ಈಗ ನೋಡ್ಬರ್ರಿ, ಮುಂದೆ ಇದ್ರಾಗೆ ಬೇರೆ ಬೇರೆ ಎಲ್ಲ ತಂದೆವು. ಈ ದಂಡಿಗೆ ಹಿಂಗೆಲ್ಲ ಬೇರೆ ಹಣ್ಣಿನ ಗಿಡ ಅದಾವ.
ಹ್ಞೂ ಹ್ಞೂ
ಅಂದು ಅದು ಮುಂದೆ ನಿಂಬೆ ಜಾತಿ ಒಳಗೆ ಚಕೋತ ಅದಾವ.
ಹ್ಞೂ
ಬರ್ರಿ ಆ ಕಡೆ ಹೋಗೋಣತ್. ಇದು ನಿಂಬೆಗೆ ತೋರಿ ಪೂರಾ ಈ ಕಡೆ. ನೀವು ಫುಲ್ ಫೋಟೋ ತಂದು ಹಾಕೋರಿ. ನಮ್ಮ
ಕಿತ್ಕೊಂಡು ಹೋಗಿ ಎಷ್ಟು ದಿನದೊಳಗೆ ಹಚ್ಬೇಕು ರೀ?
24 ಗಂಟೆ ಒಳಗೆ ಹಚ್ಬೇಕ್ರಿ.
ಮೊದಲು ಎಲ್ಲ ರೆಡಿ ಮಾಡಿ ಇಕ್ಬೇಕು ಅಲ್ಲಿ.
ಹಾಂ, ಅಲ್ಲೆಲ್ಲ ರೆಡಿ ಮಾಡಿಟ್ಟೆ ನಮ್ಮ ಬಲ್ಲಿ ಬರ್ಬೇಕು.
ಬಂದು ಇಮಿಡಿಯೇಟ್ಲಿ ಇಲ್ಲಿ ತೊಗೊಂಡು ಹೋಗಿ ಅಲ್ಲಿ ಕೂಡಿಸ್ಬೇಕು, ಹಚ್ಚಬೇಕು.
ಹೌದು. ಇದು ಚಕೋತ ಅಣ್ರಿ.
ಹಾಂ ಹಾಂ, ಅದು ಕಂಪಲ್ಸರಿ ಇದ್ದೇ ಇರಬೇಕು.
ಹಾಂ, ಇರ್ಬೇಕ್ರಿ.
ಇರಬೇಕು. ಆಯ್ತು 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 ಸರ್, ಭಾಳ ಒಳ್ಳೆಯ ಜಾನ್ಕಾರಿ ಕೊಟ್ಟಿರಿ.
ಏನೂ ಹಾಕಬಾರ್ದು ಸಸಿ ಹಚ್ಚುವಳಾಗ, ಏನೂ ಹಾಕಬಾರ್ದು. ಹಚ್ಚಿದ 30 ದಿನಕ್ಕೆ ಮಡಿ ಮಾಡ್ಕಿಂದ್ರೆ ತಿಪ್ಪಿ ಗೊಬ್ಬರ ಅದು ಇದು ಗೊಬ್ಬರ ಹಾಕಬೇಕು. ಹಚ್ಚ ಯಾವುದು ಗೊಬ್ಬರ ಹಾಕಬಾರ್ದು ರೀ.
ಆಯ್ತು.
ಯಾವುದೇ ಗೊಬ್ಬರ ಹಾಕಿದ್ರೆ ಬೇರು ಕೊಳೆಯೋ ಸಾಧ್ಯತೆ ಇರ್ತಾವ.
ಹ್ಞೂ ಹ್ಞೂ.
ಅದಕ್ಕೆ ಬೇರು ಕೊಳೆಯುವಂಥದ್ದು ಯಾವುದು ಗೊಬ್ಬರ ಹಾಕಬಾರ್ದು.